Tungabhadra ಎಡದಂಡೆ ಕೆಳಭಾಗದ ರೈತರಿಗೆ ಕಾಲುವೆ ನೀರಿಗಾಗಿ ಸಿರವಾರ ಬಂದ್ ಯಶಸ್ವಿ. ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ತುಂಗಭದ್ರಾ ಎಡದಂಡೆ ಕಾಲುವೆ ಕೆಳಭಾಗದ ರೈತರು ಇಂದು ಬೆಳಗ್ಗೆ ನೀರಾವರಿ ಇಲಾಖೆ ಮುಂದೆ ಪೂಜೆ ಮಾಡುವ ಮುಖಾಂತರ ಹೋರಾಟಕ್ಕೆ ಚಾಲನೆ ನೀಡಿ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ರಾಜಾ ವೆಂಕಟನಾಯಕ್ ಮಾತನಾಡಿ, ನಮ್ಮ ಕೆಳಭಾಗದ ರೈತರಿಗೆ ರಾಜ್ಯ ಸರ್ಕಾರ ಅನ್ಯಾಯ ಮಾಡುತ್ತಲೇ ಬರುತ್ತಿದೆ. ಹೋರಾಟ ಮಾಡಿದರೆ ನಾಲ್ಕು ದಿನ ನೀರು ಇಲ್ಲದಿದ್ದರೆ ಬರಗಾಲ. ಇದೇ ಪರಿಸ್ಥಿತಿ ಸಿರವಾರ ಜನರಿಗೆ ಬಹಳ ವರ್ಷಗಳಿಂದ ಎದುರಾಗಿದ್ದು, ಇದರ ಶಾಶ್ವತ ಪರಿಹಾರ ಏನೆಂದರೆ ಸಿರವಾರ ಮೇಲ್ಭಾಗದಲ್ಲಿ ಒಂದು ಟೆನ್ ಟಿ ಎಂಸಿ ಸಾಮರ್ಥ್ಯದ ಸಂಗ್ರಹಣೆಯಾಗುವ ಕೆರೆ ನಿರ್ಮಾಣ ಮಾಡಿದರೆ ನೀರಿಗೆ ಶಾಶ್ವತ ಪರಿಹಾರ ಒದಗಿಸಿಕೊಡುವಲ್ಲಿ ಸರ್ಕಾರ ಯಶಸ್ವಿಯಾಗುತ್ತದೆ. ಇದನ್ನು ಗಮನದಲ್ಲಿಟ್ಟು ರೈತರಿಗೆ ಅನ್ಯಾಯ ಮಾಡದೆ ಅನುಷ್ಠಾನಗೊಳಿಸಬೇಕೆಂದು ಒತ್ತಾಯಿಸಿದರು. ನಂತರ ಮುಖಂಡ ಹರ್ವಿ ಶಂಕರಗೌಡ ಮಾತನಾಡಿ, ಡಿಸ್ಟ್ರಿಬ್ಯೂಟರ್ ಇಪ್ಪತ್ತೈದು, ಇಪ್ಪತ್ತೇಳು, ಮೂವತ್ತೆರಡು, ಮೂವತ್ತೈದು, ನಲವತ್ತೇಳು, ಅರವತ್ತೊಂಬತ್ತು ಹಾಗೂ ತೊಂಬತ್ತು ಮಾಪನದಲ್ಲಿ ವ್ಯತ್ಯಾಸ ಉಂಟಾಗಿದ್ದು, ಇತ್ತ ಕಡೆ ಗಮನ ಹರಿಸಿ ಸರಿಪಡಿಸಿ ನೀರು ಕೆಳಭಾಗಕ್ಕೆ ತಲುಪಿಸುವ ಕೆಲಸವನ್ನು ಸರ್ಕಾರ ಕೂಡಲೇ ಮಾಡಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನದಲ್ಲಿ ಉಗ್ರವಾದ ಹೋರಾಟ ಹಮ್ಮಿಕೊಳ್ಳಲಾಗುವುದೆಂದು ತಿಳಿಸಿದರು. ಇಂದು ರಸ್ತೆ ತಡೆ ನಡೆಸುವ ಮುಖಾಂತರ ರಸ್ತೆಯಲ್ಲಿ ಎಲ್ಲಾ ಮುಖಂಡರು, ರೈತರು ಸೇರಿ ಊಟ ಮಾಡಿ ಹೋರಾಟ ಮುಂದುವರಿಸಿ ಜಿಲ್ಲಾಧಿಕಾರಿ ಬರುವವರೆಗೂ ಹೋರಾಟ ನಿಲ್ಲುವುದಿಲ್ಲ ಎಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದರು.
ಎಷ್ಟು ವರ್ಷದಿಂದ ಈ ಸಮಸ್ಯೆ ಇದೆ. ಇದಕ್ಕೆ ಬಹಿರಂಗವಾಗಿ ದಯವಿಟ್ಟು ಮೀಡಿಯಾ ಪರ್ಸನ್ಸ್ ಯಾರಿದ್ರೆ ಇದು ದೊಡ್ಡ ವಿಷಯ. ಇಲ್ಲಿ ಇಲ್ಲಿ ತನಿಖೆಯನ್ನು ಬರದೇ ಇದ್ರು ಪರವಾಗಿಲ್ಲ, ಈ ವಿಚಾರದ ಬಗ್ಗೆ ಹೈಲೈಟ್ ಮಾಡಿ. ನ್ಯಾಷನಲ್ ಮೀಡಿಯಾಕ್ಕೆ, ಲೋಕಲ್ ಮೀಡಿಯಾದವರಾದ್ರೆ ನ್ಯಾಷನಲ್ ಮೀಡಿಯಾಕ್ಕೆ ಮಾಡಿ, ಸ್ಟೇಟ್ ನ್ಯೂಸ್ ಆಗಲಿ ಫ್ರಂಟ್ ಪೇಜಿಗೆ ಬರಲಿ. ಹಾ, ಏನಂದ್ರೆ ಈ ಕಡೆ ಭಾಗದವರ ನೀರು ಸಂಬಂಧ ಇಲ್ವಾ?
ಮಾರ್ಪಾಡು ಮಾಡಕ್ಕಾಗಲ್ಲ. ಮೂರ್ ಸಾವಿರದ ಎಂಟುನೂರು ಮೂರ್ ಸಾವಿರದ ಜೋಗಪ್ಪನ ಪದ ಆಡ್ಕಂತ ಅದೇ ಕೆಲಸ.
ಸರ್, ಈಗ ನೀವು ನಾಲ್ಕು ಸಾವಿರದ ಇನ್ನೂರು ಕೊಟ್ರೆ ನಾವೆಲ್ಲ ಸ್ಟಾಫ್ ಕೆಲಸ ಮಾಡ್ತೀವಿ. ನಾಲ್ಕು ಸಾವಿರದ ಇನ್ನೂರು ಕೊಟ್ರೆ ಎಲ್ಲ ಕೊಟ್ಟು ರಾಜೀನಾಮೆ ಕೊಟ್ಟು ಅಂತ
ಹೋಲೆ ನಾವು ಊರ್ ಬಿಟ್ಟು ಹೋಗ್ಬಿಡ್ತೇವೆ ಕಡೆ ಕಡೆ. ನೀವೇ ತಗೊಂಡ್ಬಿಡ್ರಿ ಆ ಕಡೆ. ಅಲ್ಲಿ ಅಂತಾರ ಗೌಡ್ರು ಬರ್ತಾರಪ್ಪ, ಗೌಡ್ರು ನೀರ್ ತಗೊಂತಾರ ಅಂತ ಅವ್ರ ಅಂತಾರ. ನಾವ್ ರೈತರಾಗಿ ಮಾತಾಡಕತ್ತೀವಿ ಇಲ್ಲಿ. ಮೆಣಸಿನ್ಕಾಯಿ ನೀರಿಲ್ಲ ರೀ. ಮುಗಿದ್ಮೇಲೆ ಆಯ್ತು, ಬೀಳೆ ಹೊಲ ಇಲ್ಲ.
ನೀರು ನೀರು ಒಣಗೋದ ಅದಕ್ಕೆ ಕುಂತಾರ ರೋಡಿಗೆ. ನೀವು ಇಷ್ಟು ಅರ್ಥ ಮಾಡ್ಕಿಲ್ಲದ್ರೆ ಹೆಂಗ ನೀವು?
ನೀವು ಗುರುತಿಲ್ಲ, ಇಷ್ಟು ನೀರು ಬಂದು ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಕೇಳಿ
ಹೌದಾ? ಈಗ ಮತ್ತೆ ನಾಟಿ ಮಾಡಕ್ ಸಸಿ ಹಾಕಿರ ಅದು ನೋಡ್ಬೇಕು.
ಮ್ಯಾಗಳೂರು ಅವ್ರಿಗೆ.
ಈಗ ಅವೆಲ್ಲ ಕತೆ ಹೇಳ್ಬೇಡ ನಮ್ಗ. ನೀವು ನೋಡ್ರಿ, ನೀರು ಇಷ್ಟು ಜನ ರೈತರು ರೊಚ್ಚಿಗೆದ್ದು ಇಲ್ಲಿ ರೋಡಿಗೆ ಕುಂತಾರ, ರಸ್ತೆ ರೋಕ ಮಾಡಕತ್ತಾರ. ನೀವಿನ್ನೇ ಎರಡು ಮೂರು ದಿನ ಅಂತ ಹೇಳಿ ಕತೆ ಹೇಳಿದ್ರೆ ನಡೆಯಲ್ಲ. ನಮಗ್ ನೀರು ಯಾವಾಗ ಕೊಡ್ತಾರೆ ಕರೆಕ್ಟ್ ಆಗಿ ಇವಾಗ ಬೇಕೇ ಬೇಕು ನೀರು ನಮ್ಗ. ನೀರ್.
ಇನ್ನೂರು ಕ್ಯೂಸೆಕ್ಸ್ ಇವತ್ತ ಮೈಲ್ ಒನ್ not four ವರೆಗೂ ನೀರು ತಲುಪತಕ್ಕಂತ ಕೆಲಸ ಆಗಿಲ್ಲ. ಅದಕ್ಕೆ ಇವತ್ತು ನೀವೆಲ್ಲ ರೈತರು ರಸ್ತೆಗೆ ಇಳಿತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಮೊಟ್ಟ ಮೊದಲಾಗಿ ಇವತ್ತು ತಪ್ಪು ಎಲ್ಲಿ ಆಗ್ಯದಪ್ಪ ಅಂದ್ರೆ, I C C ಸಭೆ ಎಲ್ಲಿ ಕರಿಬೇಕಪ್ಪ ಅಂದ್ರೆ ತುಂಗಭದ್ರಾ ಮುನ್ರಾಬಾದ್ನಲ್ಲಿ ಕರಿಬೇಕು. ಅದು ನಿರ್ಣಯ ತಪ್ಪಾಗ್ಯದ. ಬೆಂಗಳೂರಿನಲ್ಲಿ ಎರಡು ಸಭೆ ಅಲ್ಲೇ ಕರೆದ್ರು, ಓದು ಫಸ್ಟ್ ಬೆಳಗ್ಗೆನೂ ಅಲ್ಲೇ ಕರೆದ್ರು, ಈಗನೂ ಅಲ್ಲೇ ಕರೆದ್ರು. ಇದು ತಪ್ಪು ಆಗಿದೆ. ಇವತ್ತು ಇದು ತಪ್ಪನ್ನ ನಾವು ಸರಿಪಡಿಸಬೇಕಪ್ಪ ಅಂದ್ರೆ ನಮ್ಮ ಜನಪ್ರತಿನಿಧಿಗಳು, ಈ ಭಾಗದ ಜನಪ್ರತಿನಿಧಿಗಳು ಧ್ವನಿ ಎತ್ತಕ್ಕಂತ ಕೆಲಸ ಮಾಡ್ಬೇಕು. ಇಲ್ಲಪ್ಪ, ಅಲ್ಲಿ ನಾವು ಮಾಡಲ್ಲ, ನಮ್ ಕೆಳಭಾಗಕ್ಕೆ ರೈತರಿಗೆ ತೊಂದರೆ ಆಗ್ತದ, ನೀವು ಮುನ್ರಾಬಾದ್ನಲ್ಲೇ ಸಭೆ ಕರಿಬೇಕಂತೇಳಿ ಒತ್ತಾಯ ಮಾಡಿದ್ರೆ ನಮ್ಮ ಶಾಸಕರು, ಖಂಡಿತವಾಗಿ ಅದು ಮುನ್ರಾಬಾದ್ನಲ್ಲೇ ಸಭೆ ಆಗ್ತಿತ್ತು ಅಂತೇಳಿ ನನ್ನ ಅಭಿಪ್ರಾಯ. ಆ ನಿಟ್ಟಿನಲ್ಲಿ ಇವತ್ತು I C ಸಭೆ ಬೆಂಗಳೂರಿನಲ್ಲಿ ಆಗ್ಯದ. ಅವ್ರಿಗೆ ಹೆಂಗ್ ಬಂದದ? ನೀರ್ ಇದಾವ, ನೀರ್ ಇದಾವಿಲ್ಲಪ್ಪ ಡ್ಯಾಮ್ನಾಗ. ಒಂದ್ ಬೆಳೆಗೆ ಫುಲ್ ಬಂದ ನೀರು, ಎರಡನೇ ಬೆಳೆಗುನು ಎಷ್ಟಿತ್ತಪ್ಪ? ತೊಂಬತ್ತು ಅಂದ್ಬಿಟ್ರು ನಮ್ಗೆ. ಮೂರ್ ಸಾವಿರದ ಏಳ್ನೂರ ಅಂದ್ರೆ ಬರೋದೇ ಇಲ್ಲ. ನಾವೆಲ್ಲ ಕೇಳೋದಿಲ್ಲ. ಕೊನೆಗೆ ಮೂರ್ ಸಾವಿರದ ಎಂಟುನೂರು ಕೊಡ್ಲೇಬೇಕಂತೇಳಿ ಟೇಬಲ್ ಗುದ್ದಿದ್ವಿ. ಟೇಬಲ್ ಗುದ್ದಿದ್ರೆ ಅದಕ್ಕೂ ಬೆಣ್ಣಾಗಲ್ರಪ್ಪ. ಲಾಸ್ಟ್ ಫೈಲ್ ತಗೊಂಡು ಎದ್ಬಿಟ್ವಿ. ಎದ್ಬಿಟ್ರೆ ಅವ್ರೇನ್ ತಿಳ್ಕೊಂಡ್ಬಿಟ್ರೆ, ಎದ್ಬಿಟ್ರೆ ಆಯ್ತಪ್ಪ ಹೊರಗೆ ಹೋಗ್ಬಿಡ್ತಾನೆ ಅಂತ ತಿಳ್ಕೊಂಡ್ರ. ಹೊರಗೆಲ್ಲಪ್ಪ ಲಾಕ್ ಮಾಡ್ತೀವಿ ಡೋರ್ ಅಂತ ಹೇಳಿದೆ. ಡೋರ್ ಲಾಕ್ ಮಾಡಿ ಅಲ್ಲಿ ಕುಂತು ನೀರ್ ತರ್ತೀವಿ ನಾವ್. ಏನ್ ತಗೊಂಡಿದ್ವಿ ನೀವು ಅವೆಲ್ಲ ಕೇಳೋದಿಲ್ಲ. ನಿಮ್ಮ I C C ಏನೈತೆ ಪ್ರೊಸೀಡಿಂಗ್ಸ್ ಏನೈತಪ್ಪ, ಕೆಳಭಾಗ ನೀರ್ ಮೊದಲು ಕೊಟ್ಟ ಮೇಲೆನೆ ಮೇಲ್ಭಾಗ ಕೊಡ್ಬೇಕಂತ ಐತೆ, ಹೌದಲ್ರಿ ಹಿರಿಯರೇ? ಏನಾಯ್ತಪ್ಪ, ಫಸ್ಟ್ ನಮಗ್ ಕೊಡ್ಬೇಕು ನೀರು, ಆಮೇಲೆ ಮೇಲ್ಭಾಗದವ್ರು ತಗೋಬೇಕು. ಇದು ಉಲ್ಟಾ ಆಗ್ಬಿಟ್ಟದ. ಮೇಲ್ಭಾಗದವ್ರು ನೀರ್ ತಗೊಂತಾರ, ನಮ್ಮ ಭಾಗ ನೀರಿಲ್ಲ. ಇವತ್ತು ಇಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ, ಇವತ್ತು ಆಗ್ಯದ. ಆದ್ರೆ ಇವತ್ತು ಶಾಸಕರು, ಇವತ್ತು ಸಚಿವರು ಸಹ ಹೋದ್ರು ಸಹ, ಕಾಲಿನ ಮೇಲೆ ಹೋದ್ರು ಸಹ ನೀರು ಬಂದಿಲ್ಲ. ಇದಕ್ಕೆ ಯಾರು ಜವಾಬ್ದಾರಿ? ಇದಕ್ಕೆ ಯಾರು ಜವಾಬ್ದಾರಿ? ನಾವೇ ಆತ್ಮಾವಲೋಕನ ಮಾಡ್ಕೊಳ್ತಕ್ಕಂಥ ಕೆಲಸ ಇವತ್ತು ನಿರ್ಮಾಣ ಆಗಿದೆ. ಜನ ರೈತರು ರೊಚ್ಚಿಗೆದ್ದರೆ ಕೇಳ್ತಿಲ್ಲ ಅಂದ್ರೆ ಏನೋ ರೊಚ್ಚಿಗೆದ್ದೇಳ್ತಕ್ಕಂಥ ಕೆಲಸ ಆಗ್ತದೆ. ನಾವು ರಸ್ತೆಗೆ ಇಳಿಬೇಕಾಗ್ತದ. ನಮ್ಮ ಮೇಲೆ ಕೇಸ್ ಮಾಡ್ತಾರೆ, ಏನು ಒಳಗಾಗ್ತಾರೆ, ಏನ್ ಮಾಡ್ತಾರೆ, ಎಲ್ಲದಕ್ಕೆ ರೆಡಿ ನಾವು. ರೈತರಿಗೆ ಪಕ್ಷ ಇರೋದಿಲ್ಲ, ಹೌದಿಲ್ಲಪ್ಪ? ಎಲ್ಲ ಪಕ್ಷದವ್ರು ಇದ್ರಿ ಮೇಲೆ ರೈತರಿಗೆ ಪಕ್ಷ ಇಲ್ಲ, ರೈತರಿಗೆ ಜಾತಿನೂ ಇಲ್ಲ, ಎಲ್ಲಾ ಜಾತಿಯವರು ನಾವೆಲ್ಲ ರೈತರೇ. ಎಲ್ಲ ಇವತ್ತ ಪರಿಸ್ಥಿತಿ ನಿರ್ಮಾಣ ಆದ್ರೆ ಪಕ್ಷಾತೀತವಾಗಿ ರೈತರ ಹೋರಾಟಕ್ಕೆ ನಾವು ಬೆಂಬಲ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಾಗ್ತದೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಏನ್ ಹೇಳ್ಕೊಡ್ತಾನೆ?
ಈ ಕಡೆ ಈ ಕಡೆ ತಿರ್ಗ್ರಿ.
ಕೊಡ್ತಾನ ಅಂತ ಹೇಳ್ತಾರ ಅಷ್ಟೇ, ಹೇಳಕ್ ಏನು?
ಹದಿನೈದು ನೂರು ಕ್ಯೂಸೆಕ್ಸ್ ನೀರನ್ನ
ಇದು ನೀರು.
ಓನ್ಲಿ ಇದಕ್ಕೋಸ್ಕರ ಯಾವುದು ಒಣ ಕೊಟ್ಟಿರೋದು ನಾವು. ಮೂವತ್ತಾರು ಮತ್ತು ಐವತ್ನಾಲ್ಕರಲ್ಲಿ ಜೋಳ, ಮೂವತ್ತಾರರಲ್ಲಿ ಹದಿನಾರು ಸಾವಿರ ಎಕರೆ ಜೋಳ ಇತ್ತು, ಐವತ್ನಾಲ್ಕರಲ್ಲಿ ಮೂವತ್ತಾರು ಸಾವಿರ ಎಕರೆ ಜೋಳ ಇತ್ತು. ಅವೆರಡು ಡಿಸ್ಟ್ರಿಬ್ಯೂಟರಿ ಮಾತ್ರ ನಾವು ಆನ್ ಮಾಡಿರೋದು, ಬೇರೆ ಯಾವುದೇ ಡಿಸ್ಟ್ರಿಬ್ಯೂಟರಿಯಲ್ಲೂ ನೀರು ಕೊಟ್ಟಿಲ್ಲ. ಹದಿನೈದು ನೂರು ಬಿಟ್ಟಾಗ ನಿಮಗೆ ಗೊತ್ತಿದ್ದಂಗೆ ಸಿಸ್ಟಮ್ ಲಾಸ್ ಅಂದ್ರೆ ಅಲ್ಲಿಂದ ಇಲ್ಲಿ ಬರ್ತಕ್ಕಂತ ಸುಮಾರು ಐವತ್ತೆರಡು ಅಕ್ವಾಡಕ್ಟ್ಗಳು ಹಾಗೂ ಎಸ್ಕೇಪ್ಗಳು ಇಂಥದ್ರಲ್ಲೂ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ನೀರು ವೇಸ್ಟ್ ಆಗುತ್ತೆ. I C C ಸಭೆ ನಿರ್ಣಯ ಆಗುವಾಗ ಇಲ್ಲಿರ್ತಕ್ಕಂಥ ಕೆಲವು ಮುಖಂಡರು ಇದ್ರು, ಅವ್ರಿಗೂ ಗೊತ್ತಿದೆ. ಆ ನೀರು ಸಾಲಲ್ಲ ಅಂತ ಗೊತ್ತಿದ್ದಾಗ ಅವ್ರಲ್ಲಿ ಹೇಳ್ಬೇಕು. ಅಲ್ಲಿ ಅಧಿಕಾರಿಗಳ ಮಾತನ್ನ ಯಾರು ಕೇಳಲ್ಲ. ಹೇಳಿದ್ರು ಸಹ ಇಲ್ಲ ಸಾಕಾಗುತ್ತೆ ನೀರು, ನೀವು ಈಗ ಬಂದಿದ್ದೀರಿ ಗೊತ್ತಾಗಲ್ಲ ಅಂತ. ಆಮೇಲೆ I C C ನಿರ್ಣಯದಂತಾನೆ ನೀರು ಬಿಟ್ಟಿದ್ದಾರೆ. ಎರಡು ಸಾವಿರ ಕ್ಯೂಸೆಕ್ ಬಿಟ್ಟಾಗ ಅಲ್ಲಿ ಇಲ್ಲಿಗೆ ಬರ್ತಕ್ಕಂಥ ಅಕ್ವಾಡಕ್ಟ್ ಇರ್ಬೋದು, ಇನ್ನೊಂದಿರ್ಬೋದು, ಮಗದೊಂದಿರ್ಬೋದು. ನಂತರ ಅಲ್ಲಿ ವಡ್ರಟ್ಟಿ ಭಾಗದಲ್ಲಿ ನಮಗೆ ನೀರಿನ ಅವಶ್ಯಕತೆನೇ ಇಲ್ಲ ಅಂತಾನೆ ಹೇಳಿದ್ರು ಅವರು ಯಾವ್ದ್ರಲ್ಲಿ I C C ಅಲ್ಲಿ. ಹಾಗಾಗಿ ಸಹ ಆ ಭಾಗದಲ್ಲೂ ನೀರು ತಗೊಂಡು ಈ ಕಡೆ ನೀರು ಬಂದಿಲ್ಲ. ಅದನ್ನು ನಾವು ಮೇಲೆ ಮೇಲೆ ಎಲ್ಲರಿಗೂ ತಿಳಿಸಿ ಹೇಳಿದ್ವಿ. ನಾನು ಸಾವಿರದ ಎಂಟುನೂರು ಆಗಿದೆ. ಆ ಮೂರ್ ಸಾವಿರದ ಎಂಟುನೂರು ಆದ ನೀರು ನಲವತ್ತೇಳು ಮೈಲ್ ಬರೋಕೆ ಇಪ್ಪತ್ನಾಲ್ಕು ತಾಸು ತಗೊಳುತ್ತೆ. ನಲವತ್ತೇಳರಿಂದ ತೊಂಬತ್ನಾಲ್ಕು ಮೈಲಿ ಬರೋಕೆ ಫರ್ದರ್ ಇಪ್ಪತ್ನಾಲ್ಕು ತಾಸು ತಗೊಳುತ್ತೆ. ಅದು ಯಾವುದೇ ವಿತರಣಾ ನಾಲೆ ಓಪನ್ ಇಲ್ಲ ಅಂದಾಗೆ. ಆದ್ರೆ ಎಲ್ಲಾ ವಿತರಣಾ ನಾಲೆ ಕೆಲವು ಮೇಲ್ಗಡೆಯಿಂದನೂ ಪಾರ್ಸಲ್ ಎಲ್ಲ ಓಪನ್ ಇರೋದ್ರಿಂದ ನಿಮಗೆ ಎರಡು ಮೂರು ದಿನದಲ್ಲಿ ನೀರು ಬರ್ತವೆ, ಬರಲಿಲ್ಲ. ಈಗಾಗಲೇ ಅಲ್ಲಿ ನಲವತ್ತೇಳು ಮೈಲಿಗೆ ಹತ್ತು ಪಾಯಿಂಟ್ ಎಂಟಿದೆ ಈಗ ಪ್ರೆಸೆಂಟ್. ಅದು ಹನ್ನೊಂದು ಪಾಯಿಂಟ್ ಐದು, ಹನ್ನೊಂದು ಪಾಯಿಂಟ್ ಆರು ತನಕ ಇಂಪ್ರೂವ್ ಆಗುತ್ತೆ. ಅದೇ ತರ ಈಗ ಅರವತ್ತೊಂಬತ್ತು ಪ್ರೆಸೆಂಟ್ ನಾನು ನೋಡಿರ್ಲಿಲ್ಲ. ಈಗ ಮೋಸ್ಟ್ಲಿ ಸಿಕ್ಸ್ ಪಾಯಿಂಟ್ ಐದು ತನಕ ಬಂದಿರ್ಬೇಕು. ಈಗ ನಾನೆಲ್ಲ ಬೆಳಿಗ್ಗೆ ಏನಾಗಿತ್ತು, ಅಲ್ಲಿ ಮೇಲ್ಗಡೆ ಡಿಸ್ಟ್ರಿಬ್ಯೂಟರ್ಗಳು ಅಬ್ಜೆಕ್ಷನ್ ಮಾಡೋದ್ರಿಂದ ನಾವೇ ಹೋಗ್ಬಿಟ್ಟು ಖುದ್ದಾಗಿ ಎಲ್ಲವನ್ನು ಕಂಟ್ರೋಲ್ ಮಾಡಿ, ನಾನು ದುರ್ಗಾ ಕ್ಯಾಂಪಲ್ಲಿ ಇದ್ದ ಫೋನ್ ಮಾಡಿದಾಗ ಮೇಡಮ್ ಹೇಳಿದ ತಗೊಳ್ಳಿ.